ಎರೆಹುಳುಗಳು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ. ಯಾಕಂದರೆ ನಾವೆಲ್ಲ ಭಾಳ ಭಾಳ ಡ್ರೈ ಆಗಿತ್ತು. ಮಳೆನೇ ಇಲ್ಲದೆ ಒದ್ದಾಡ್ಬೇಕಾದ್ರೆ ನಮಗೆ ಕಾಪಾಡಿದ್ದೇ ಕಳೆ ಇದು. ಸೊ ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡೋದ್ರಲ್ಲಿ ಯಾಕಂದರೆ ಎರೆಹುಳುಗಳು ಇಂಪ್ರೂವ್ ಆದರೆ ಭೂಮಿ ಆಟೋಮೆಟಿಕ್ಕಾಗಿ ಸ್ಮೂತ್ ಆಗುತ್ತೆ. ಆ ಈ ಕೆಮಿಕಲ್ನ ಅವಾಯ್ಡ್ ಮಾಡಿಬಿಟ್ಟು ಮುಂದಿನ ಪೀಳಿಗೆಗೆ ಒಳ್ಳೆಯ ಭೂಮಿ ಕೊಟ್ಟು ಹೋಗಬೇಕು. ನನ್ನ ಹೆಸರು ಕೇಶವಮೂರ್ತಿ ಅಂತೇಳಿ. ಬಟ್ ನಾನು ಈಗ ರೆಗ್ಯುಲರಾಗಿ ಇದು ಇದು ಮಾಡ್ತೀನಿ. ಎರೆಹುಳುಗಳು ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇದೆ. ಯಾಕಂದರೆ ನಾವೆಲ್ಲ ಭಾಳ ಭಾಳ ಡ್ರೈ ಆಗಿತ್ತು, ಕಳೆನೇ ಬೆಳೀತಿರಲಿಲ್ಲ. ಈಗ ಕಳೆ ಯಾಕೆ ಬೆಳೀತಾ ಇದೆ ಅನ್ನೋಂಗೆ ಆಗೋಗ್ಬಿಟ್ಟಿದೆ. ಯಾಕಂದರೆ ಮೊದಲು ಕಳೆ ಕಾಣ್ತಲೇ ಇರಲಿಲ್ಲ. ಈಗ ನೋಡಿ ಎಲ್ಲ ದನಗಳು ಮೇಯ್ದರೂ ಕೂಡ ಇಲ್ಲೆಲ್ಲ ಇನ್ನೂ ಅಷ್ಟು ಕಳೆ ಇದೆ. ಈಲ್ಡಿಂಗು ಪರವಾಗಿಲ್ಲ, ಚೆನ್ನಾಗಿ ಇದಾಗ್ತಾ ಡೆವಲಪ್ ಆಗ್ತಾ ಇದೆ. ಯಾಕಂದರೆ ಎಲ್ಲ ಎಲ್ಲ ಚ ಏನು ಎಳೆ ಗಿಡಗಳು ಆದರೂ ಕಂಪ್ಯಾರಿಟಿವ್ ಅದರ್ಸ್ ನಮಗೆ ಚೆನ್ನಾಗಿ ಇದಾಗ್ತಾ ಇದೆ. ಇದು ವರ್ಷಕ್ಕೆ ಎರಡು ಸಾರಿ ಆರ್ಗ ಡಾಕ್ಟರ್ ಸಾಯಿಲ್ ಕೊಡ್ತೀನಿ ನಾನು. ಬೇರೆ ಏನು ಜಾಸ್ತಿ ಸಗಣಿ ಗೊಬ್ಬರನೂ ಜಾಸ್ತಿ ಉಪಯೋಗಿಸ್ತಾ ಇಲ್ಲ. ಎಲ್ಲೋ ಎರಡು ವರ್ಷಕ್ಕೊಂದ್ಸಲ ಸ್ವಲ್ಪ ಹಾಕ್ತೀನಿ ಅಷ್ಟೇ ಹೊರತು ಸ್ಲರಿ ಮಾಡಿ ಡಾಕ್ಟರ್ ಸಾಯಿಲ್ ಸ್ಲರಿ ಇದೆ, ಅದನ್ನೇ ಸ್ವಲ್ಪ ಇದು ಮಾಡಿ ಹಾಕ್ತಾ ಇರ್ತೀನಿ. ಮತ್ತು ನಮಗೆ ಈ ಗೊಬ್ಬರ ಅಂದರೆ ಈ ಆಲ್ಮೋಸ್ಟ್ ಆಲ್ ಇದರ ಪಟ್ಟೆಗಳು ಮತ್ತು ಸತ್ತೆ ಹಸಿರು ಗೊಬ್ಬರನೇ ಜಾಸ್ತಿ ಇದು ಮಾಡಿಬಿಟ್ಟಿದ್ದೀನಿ ನಾನು. ಯಾಕಂದರೆ ನೋಡಲಿಕ್ಕೆ ಕ್ಲೀನಾಗಿ ಕಾಣೋಕ್ಕಿಲ್ಲ ಅಂತ ಕಾಣುತ್ತೆ ಭೂಮಿ ಕೆಳಗಡೆ, ಬಟ್ ನಮಗೆ ಕೆಳಗಡೆ ಕ್ಲೀನಾಗಿ ಕಂಡು ಪ್ರಯೋಜನ ಇಲ್ಲ, ಮೇಲ್ ಚೆನ್ನಾಗಿ ಬರಬೇಕು. ಸೊ ಅದು ಇಂಟೆನ್ಷನ್. ಏನು ರೀ ಈ ಥರ ಎಲ್ಲ ಕಳೆ ಬೆಳ್ಕೊಂಡಿದೆ ಅಂತಾರೆ. ಬಟ್ ಕಳೆ ಬೆಳ್ಕೊಂಡ್ರೆ ನಮ್ಮಲ್ಲಿ ಇದು ಮಳೆ ಮತ್ತು ಬೋರ್ವೆಲ್ ಆಶ್ರಿತ ನಾವು ಮಾಡೋದ್ರಿಂದ ನಮಗೆ ಜಾಸ್ತಿ ಮ ಡ್ರೈ ಆಗಿ ಹೋಗ್ಬಿಟ್ರೆ ಮತ್ತು ಅಡಿಕೆಗಳು ಕಾಪಾಡೋಕೆ ಭಾಳ ಕಷ್ಟ ಆಗುತ್ತೆ. ಈಗ ಲಾಸ್ಟ್ ಟೈಮು ಮಳೆನೇ ಇಲ್ಲದೆ ಒದ್ದಾಡ್ಬೇಕಾದ್ರೆ ನಮಗೆ ಕಾಪಾಡಿದ್ದೇ ಈ ಕಳೆ ಇದು. ಈ ಕಳೆ ಇಲ್ಲ ಅಂತ ಹೇಳಿದರೆ ಅಡಿಕೆ ಗಿಡಗಳು ಈ ಸರಿ ಎಲ್ಲ ಇದಾಗಿ ಹೋಗ್ತಾ ಇತ್ತು. ಕೆಲವು ಬೋರು ಎಲ್ಲ ಕಡಿಮೆ ಹೋಗಿ ಬೋರಲ್ಲಿ ನೀರು ಕಡಿಮೆ ಹೋಗಿತ್ತು, ಹಾಗಾಗಿ ಇದು ಮಾಡಿದ್ದು. ನಾನು ಇದ್ರ ಜೊತೆಗೆ ನೋಡೋಣ ಅಂತ ಹೇಳ್ಬಿಟ್ಟು ಟ್ರಯಲ್ ಮಾಡಿದ್ದೀನಿ. ಕಾಳು ಮೆಣಸು ಕೂಡ ಈಗ ಹಬ್ಬಿಸ್ತಾ ಇದ್ದೀನಿ. ಮತ್ತು ಸಿಲ್ವರ್ ಇತ್ತು ಮೊದಲು, ಸಿಲ್ವರ್ ತೆಗೆದಾಕ್ಬಿಟ್ಟು ಇದನ್ನು ಹಾಕಿದ್ದೀನಿ. ಸಿಲ್ವರು ಇದಕ್ಕೆ ಇದಾಗಲ್ಲ ಅಂತೇಳಿ ಅಂತ. ಸೊ ಬಟರ್ ಫ್ರೂಟ್ ಕೂಡ ಸ್ವಲ್ಪ ಇದು ಮಾಡ್ತಾ ಇದ್ದೀನಿ. ಬಟರ್ ಫ್ರೂಟು ಈಗ ಜಾಯಿಕಾಯಿ ಹಾಕೋಣ ಅಂಥೇಳಿ ಸ್ವಲ್ಪ ಒಂದು ಐವತ್ತು ಗಿಡಗಳು ಹಾಕಿದ್ದೀನಿ. ಎಲ್ಲವೂ ಚೆನ್ನಾಗಿ ಬರ್ತಾ ಇದೆ. ಸೊ ಡಾಕ್ಟರ್ ಸಾಯಿಲ್ನ ಯೂಸ್ ಮಾಡೋದ್ರಲ್ಲಿ ಯಾಕಂದರೆ ಎರೆಹುಳುಗಳು ಇಂಪ್ರೂವ್ ಆದರೆ ಭೂಮಿ ಆಟೋಮೆಟಿಕ್ಕಾಗಿ ಸ್ಮೂತ್ ಆಗುತ್ತೆ. ಸೊ ನಮ್ಗೆ ಬಾಕಿ ಗೊಬ್ಬರ ಹಾಕೋದು ತಪ್ಪುತ್ತೆ. ಯಾಕಂದರೆ ಇದಕ್ಕೆ ನಾವೇನು ಸಗಣಿ ಗೊಬ್ಬರ ಹಾಕ್ಬೋದು, ಇಲ್ಲಾಂದ್ರೆ ಇಲ್ಲ. ಬಟ್ ಎರೆಹುಳು ಗೊಬ್ಬರನ ತಂದು ಹಾಕೋ ಬದಲು ಆ ಎರೆಹುಳನೇ ಆಟೋಮೆಟಿಕ್ ಇದಾಗೋದ್ರಿಂದ ನಮ್ಮ ಭೂಮಿನೂ ಫಲವತ್ತಾಗುತ್ತೆ ಮತ್ತು ಗಿಡಗಳಿಗೂ ಇದಾಗುತ್ತೆ ಅಂತ ನನ್ನ ಅಭಿಪ್ರಾಯ. ರೈತರು ಈ ಕೆಮಿಕಲ್ನ ಅವಾಯ್ಡ್ ಮಾಡಿಬಿಟ್ಟು ಒಳ್ಳೆಯ ಫುಡ್ಡು ನಾವು, ಯಾಕಂದರೆ ಭೂಮಿ ನಾವು ನಮ್ಮ ಮುಂದಿನ ಪೀಳಿಗೆಗೆ ಒಳ್ಳೆಯ ಭೂಮಿ ಕೊಟ್ಟು ಹೋಗಬೇಕು. ಯಾ ಬರಡು ಭೂಮಿ ಕೊಟ್ಟೋಗಿ ರಾಜಸ್ಥಾನ ಮರಳು ಭೂಮಿ ಮಾಡೋ ಬದಲು ಕರ್ನಾಟಕದಲ್ಲಿ ಇರೋದನ್ನು ಒಳ್ಳೆಯದನ್ನು ಇರೋ ಇರೋದನ್ನು ಚೆನ್ನಾಗಿ ಇದು ಮಾಡ್ಬೋದು. ಯಾಕಂದರೆ ಮರಗಳು ಅವೇ ಅದೇನೋ ನಮ್ಮ ಮರಗಳ ಸೈಡಲ್ಲೇ ಬೆಳೆದ್ರು ಕೂಡ ಏನೂ ಇದಾಗಲ್ಲ, ಯಾಕಂದ್ರೆ ಅದು ಸೊಪ್ಪುಗಳೇ ನಮ್ಗೆ ಇದಾಗುತ್ತೆ. ರೈತರು ಆದಷ್ಟು ಕೆಮಿಕಲ್ನ ಅವಾಯ್ಡ್ ಮಾಡಬೇಕು ಅಂತ ನನ್ನ ಇದು. ಈ ಸಾರಿ ಸ್ವಲ್ಪ ಬಿಸಿಲಿಂದ ಏನೋ ಇಳುವರಿ ಕಮ್ಮಿ ಇದೆ ಅಂತ ಹೇಳ್ತಾ ಅವರು ಇದು ಮಾಡಿದರು. ಬಟ್ ನನಗನ್ಸೋದೇ ಈ ಸಾರಿ ಜಾ ಲಾಸ್ಟಿಗೆ ನೂರಿಪ್ಪತ್ತು ನೂರಿಪ್ಪತ್ತು ನೂರ ಮೂವತ್ತು ಕ್ವಿಂಟಲ್ ಅಂತೂ ಬಂದೇ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು, ಯಾಕಂದರೆ ಎಲ್ಲ ಇನ್ನೂ ಕಾಯಿಗಳು ಇನ್ನು ಎರಡು ತಿಂಗಳು ಆಗಬೇಕು. ಇಲ್ಲ, dr soil ಆಟೋಮೆಟಿಕ್ ಒಂಥರ ಆ್ಯಂಟಿಬಯೋಟಿಕಾಗಿ ವರ್ಕ್ ಮಾಡುತ್ತೆ ಅಂತ ನನಗನ್ಸುತ್ತೆ. ಗೊಬ್ಬರ ಜೊತೆಗೆ ನಿಮಗೆ ಗೊಬ್ಬರ ಗಿಡಗಳಿಗೆ ಕಾಯಿಲೆ ಬರಬಾರ್ದು ಇಂಪಾರ್ಟೆಂಟು. ಸೊ ಅದನ್ನು ಅವಾಯ್ಡ್ ಮಾಡ್ತಾ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಈಲ್ಡ್ಗಳು ನೋಡಿದ್ರೆ ಬರ್ತಾರೆ, ಈಲ್ಡ್ ನೋಡಿದ್ರೆ ಕಳೆದ ಸಾರಿಗಿಂತಲೂ ಈ ಸಾರಿ ಸ್ವಲ್ಪ ಜಾಸ್ತಿ ಬಂದಿದೆ ಅನ್ಸ್ ಅನಿಸ್ತಾ ಇದೆ. ಬಟ್ ನಾವು ಯಾಕಂದರೆ ಕಳೆದ ಸಾರಿ ಆದರೆ ಹಿಂದಿನ ಸಾರಿ ಅಷ್ಟು ಕ್ಲೀನಾಗಿ ಮೇಂಟೈನ್ ಮಾಡಿರಲಿಲ್ಲ. ಬಟ್ ಈ ಸಾರಿ ಭಾಳ ಇದು ಮಾಡಿದ್ವಿ. ನೆಕ್ಸ್ಟ್ ಇಯರ್ಗೆ ನಮಗೆ ಒಳ್ಳೆಯ ಇದು ಬರುತ್ತೆ. ಈಗ ನಾವು ಸಗಣಿ ಗೊಬ್ಬರಗಳಂತೂ ನೋಡಿ ಎಲ್ಲ ಈ ಕಸಗಳನ್ನೇ ಹಾಕಿ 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 ಅದನ್ನೇ ಇದು ಮಾಡಿ ಇವನ್ ಸೌದೆ ಏನು ಕಡ್ಡಿ ಬಡ್ಡಿ ಇದ್ದರೂ ಕೂಡ ಅಲ್ಲೇ ಕರ್ಗೋಗ್ಬಿಡುತ್ತದು. ಈಗ ನಮ್ಮ ನಾವು ಹಾಕೋ ಗೊಬ್ಬರ ಈ ಸಲ ಸಿಗಲ್ಲ, ನೆಕ್ಸ್ಟ್ ಮುಂದಿನ ವರ್ಷ ಸಿಗುತ್ತಾ ಅಲ್ಲ ಅದ್ರ ಮುಂದಿನ ವರ್ಷ ಸಿಗಲಿ, ಚಿಂತೆ ಇಲ್ಲ. ಕೆಮಿಕಲ್ನ ಯೂಸ್ ಮಾಡೋದು ಕಮ್ಮಿ ಮಾಡಿ ಒಳ್ಳೆ ಫುಡ್ಡನ್ನು ನಾವು ಮಾ ಕೊಡಬೇಕು. ಏನಪ್ಪ ಅಂದರೆ ಕೆಮಿಕಲ್ ಹಾಕಿದ್ರೆ ಈಲ್ಡ್ ಬರುತ್ತೆ ಅಂತ ಕಾಣುತ್ತೆ. ಫಾಸ್ಟ್ ಫುಡ್ಡಲ್ಲಿ ನಾವು ಜಲ್ದಿ ಊಟ ಸಿಗುತ್ತೆ ಅಂತ ಹೇಳಿ ಇದು ಮಾಡಿದ್ರೆ ಅದು ಕಾಯಿಲೆ ಹೇಗೆ ಬರುತ್ತೋ ಹಾಗೆ ಕೆಮಿಕಲ್ಲಿ ಫುಡ್ ಒಂದು ಸಾರಿ ಚೆನ್ನಾಗಿ ಬರುತ್ತೆ ಈಲ್ಡು. ನೆಕ್ಸ್ಟ್ ಟೈಮ್ ಅದು ತೊಗೋಬೇಕಾದ್ರೆ ಅದು ಡಬಲ್ ಹಾಕಬೇಕು. ಇದು ಹಂಗಲ್ಲ, ನಾವು ಒಂದು ಸಾರಿ ಹಾಕಿದರೆ ನೆಕ್ಸ್ಟ್ ಟೈಮ್ ಕಮ್ಮಿ ಮಾಡ್ಕೊಂಡು ಹೋಗ್ಬೇಕು, ಅವ್ರು ಜಾಸ್ತಿ ಮಾಡೋ ಅವಶ್ಯಕತೆ ಇರಲ್ಲ ಇಲ್ಲಿ. ಹಾಗಾಗಿ ನಾನು ಕೆಮಿಕಲ್ನ ಕೆಮಿಕಲ್ ಗೊಬ್ಬರನ ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.